ಹೇ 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 ಲಾ, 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 ಹೇ ಹೇ ಹೇ. ಕಲ್ಪನಾ! ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ. ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ.
ದರ್ಪ ಸಾಮ್ರಾಜ್ಯದ ಅಧಿಪತಿಯಾಗಬೇಕೆಂದರೆ ಸರ್ಪಗಾವಲಿನ ಅನೇಕ ಫ್ಯಾಕ್ಟರಿ MD ಕೆಲಸ ಮಾಡಬೇಕಾದ್ರೆ ಸುರಸುಂದರಿ ಬೈರೇಗೌಡನ ತಂಗಿಯ ಶಕುಂತಲತ್ತ ಮನ ಹಾಯ್ತಲ್ಲ ಈ ಮನವೆಂಬ ಬರ್ಕಟ. ಆಹಾ, ಏನಿವಳ ಚೆಲುವಿನ ಚಿತ್ರಪಟ! ಯಾವ ಕಣ್ಣೋಟದಲ್ಲಿ ನೋಡಿದರು ನನಗಿದೆ ಇವರ ಮೈ ಮಾಟ. ಓರಗಣ್ಣಿನ ಕುಡಿ ಉಬ್ಬರಕ್ಕೆ ತಪ್ಪಾಗಿ ಹೋಗಿದೆ ನನ್ನ ಮನ. ಶಕುಂತಲ! ಅಂದು ಹೊರಗಣ್ಣಿನ ವಿಶ್ವಾಮಿತ್ರನ್ ಶಕುಂತಲೆಯನ್ನು ವರಿಸಿ ಗರ್ಭಧರಿಸಿ ಮೇನಕೆ ಭರತವನ್ನು ಹೆತ್ತು, ಭರತನಿಂದ ಈ ಅಖಂಡ ಭಾರತ ಹೆಸರಾದಂತೆ ನೀನು ಈ ಚಲುವ ಪ್ರಶಾಂತನ ಕೈ ಹಿಡಿದರೆ ಈ ಯುಗಕ್ಕೊಂದು ಹೊಸದಾಗಿ ದಾರಿ ಬಿಡುವೆ ನೀ ಹರ್ಷದ ಹೊಲದಿರಲಿ. ಈ ಬರ್ತಕ್ಕಂಥಕ್ಕೆ ನಾನೇ ಗಂಡುಗಲಿ ಅಂದು ಚೆಂಡು ತಿರುಗಿ ಅನೇಕರ ಪುಣ್ಯರಾಗಿ ಎದುರಾಗಿ ನಿಂತಿರುವೆಲ್ಲ. ಆ ನಿನ್ನ ಪುಣ್ಯತನಕ್ಕೆ ನಾನೇ ಸಿಡಿಗುಂಡ ಹಾಗೆ ಮೆಲ್ಲನೆ ನೀ ಸಾಮ್ರಾಜ್ಯದ ಅಧಿಕಾರಕ್ಕೆ ಗದ್ದುಗೆ ಏರಿ ಮಾತಾಗಿ ಬೆಳೆಯುತ್ತ ನಿಮ್ಮ ತಂಗಿಯ ಗಂಡನಾಗಿ ಕೊನೆಗೆ ನಿಮ್ಮೆಲ್ಲ ಸರ್ವಾಸ್ತಿಗೆ ಒಡೆಯನಾಗದಿದ್ದರೆ ನನ್ನ ಹೆಸರು ಪ್ರಶಾಂತನೇ ಅಲ್ಲ.
ನಿನ್ನ ಮಾರಿ ನೋಡಂಗ ಆಗೈತಿ, ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಬಾಳ ದಿನದ ಮಾಡ್ಯಾವೆ ಪ್ರೀತಿ, ನಿನ್ನ ಬಿಟ್ಟಿರಕ್ಕಾಗವಲ್ತ ಗೆಳತಿ. ಅಬಾ ಬಾ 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 ಬಾ. ಏನು ಮಳೆಗಾಲ್ರಿ, ಏನು ಮಳೆಗಾಲ. ಆಗಿನ ಕಾಲದಾಗ ಮಳೆ ಹಾಕಿದ್ದು ಜಿಟಿ ಜಿಟಿ ರಾಡಿ, ಜಿಟಿ ಜಿಟಿ ಮಳಿ, ಪಿಚಿ ಪಿಚಿ ರಾಡಿ. ಈಗ ಮಳಿ ಅಕ್ಕಾವು, ಅರ್ಧ ತಾಸ್ ಮಳಿ ಅಕ್ಕತಿ, ಅರ್ಧ ತಾಸ್ ಬಿಸಿಲು ಅಕ್ಕತಿ. ಏನ್ ಮಾಡ್ಬೇಕು, ಏನ್ ತಿಳಿವಾತ್ರಿ ನಮ್ ರೈತರ ಬಾಳೆ ತಿಳಿವಾತ. ಹಿಂಗಾರಿ ಹೋಗೆ ಮುಂಗಾರಿ ಬಂದ, ಮೃಗಶಿರ ಮಳಿನೂ ಹೋತ್ರಿ, ಮೃಗಶಿರನ ಮಳಿ ಹೋತ. ಕೋಳಿ ಕ್ವಾಕ್ರಿ ದನ ಕರುಗಳು ಬದಕಂದ್ರೆ ಎಲ್ಲಿಂದ ಬದುಕ್ತಾವ್ರಿ ಅಣ್ಣ, ಎಲ್ಲಿಂದ ಬದುಕ್ತಾವ? ಅದಕ್ಕಾಗಿ ಹೆಂಗ ಮಾಡೋದು, ಏನ್ ಮಾಡುದು ಒಂದು ತಿಳಿವಾತ್ರಿ, ಒಂದು ತಿಳಿವಾತ.
ಆಗುದ್ ಅಕ್ಕತಿ, ಹೋಗುದ್ ಹೊಕ್ಕತಿ. ಇನ್ನು ಅದಕ್ಕೆ ತಲೆ ಕೆಡಿಸೋಲಂಗ್ರಿ, ತಲೆ ಕೆಡಿಸೋಲಂಗ. ಎಲ್ಲಾ ಬಸವಣ್ಣನ ಸಿದ್ಲಿಂಗನ ಆಶೀರ್ವಾದ ಅಂತ ಹೇಳಿ ಹೋಗುದ್ ಅಟ್ಟ ಐತ್ರಿ, ಹೋಗುದ್ ಅಟ್ಟ ಐತ್ಯಾ. ಅದ ಮಾತ ಬಿಡ್ರಿ, ನಮ್ಮ ಕೆರಿ ಮಣಿಯಾರ ನೋಡ್ಕೊಂಡ್ ಬರ್ತಾನ್ರಿ, ಕರಿ ಮಣಿಯಾರ ನೋಡ್ಕೊಂಡ್ ಬರ್ತಾನ.
6 ತಿಂಗಳ ಹೊತ್ತಾಗೈತಿ, ಮಾರಿ ನೋಡಿಲ್ಲ.
ಹೊರಗ್ ಬಾ.
ಹೊರಗ ಬಾ.
ಒಂದ್ ವರ್ಷ ಆಗೈತಿ, 6 ತಿಂಗಳಾಗಿಲ್ಲ. ನಾ ಹಾಡ್ತೀನಪ್ಪಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರಿತೈತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜಡ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜಡ ಮಾತಾಡೋದೈತಿ.
ಚಿನ್ನು ಹುಲ್ಯಾಳವ್ರ ಇಂಥ ಹಾಡಿಗತಿ ನಮ್ಮ ಹುಡುಗರ ಕ್ಯಾಕಿ ಹೊಡಿದಲ್ಲ ಉ ಉ ಅನ್ನೋದಲ್ರಿ ಸರ.
ಹೇಳ್ರಲ್ಲ ಸರ್. ಹಂಗಾಗೈತಲ್ಲ ಅದ್ರ ನಾ ಎಬ್ಸೋದತ್ತ, ನೀ ಎಬ್ಸೋದ ಯಾವಾಗಂತ.
ಕರಿ ಕಮಳೆ ಬುಡಕ ನೀ ಹಾಸ.
ಹಾಸ.
ಕರಿ ಕಂಬಳಿ ಬುಡಕ ನೀ ಹಾಸ, ಮಾಡೋಣ ಟೈಮ್ ಪಾಸ. ಕರಿ ಕಂಬಳಿ ಹುಡುಕ ನೀ ಹಾಸ, ಮಾಡೋಣ ಟೈಮ್ ಪಾಸ. ಕರಿಗಡೆ ಬಾ ಕೊಡತೀನ ನೀ ಬಾರ ಸೌಕಾಸ. ಕರಿಗಡೆ ಬಾ ಕೊಡತೀನ ನೀ ಬಾರ ಸೌಕಾಸ. ಏ ಕಳ್ಳಿ ಏ ಮಳ್ಳಿ ಸುಳ್ಳ ಯಾಕ ಈ ಕುರುಸ, ನೀ ಬಿರುಸ ನನ್ನ ಹರಸ.
ಹೌದಾ?
ಕರಿ ಕಂಬಳಿ ಹುಡುಗ ನೀ ಹಾಸ, ಮಾಡೋಣ ಟೈಮ್ ಪಾಸ್.
ಹಾಸ. ಹೊಯ್ಯಾಳ ನನ್ನೋರ, ನಂಬಲಿಲ್ಲ ಹುಡುಗರ.
ಹೌದ. ಹೌದ್.
ಹೊಯ್ಯಾಳ ನನ್ನೋರ, ನಂಬಲಿಲ್ಲ ಹುಡುಗರ. ನಾ ಬಾಳ ಹಚ್ಕೊಂಡವ ಆಗ್ಯಾನ ಬಲದೂರ. ನಾ ಬಾಳ ಹಚ್ಕೊಂಡವ ಆಗ್ಯಾನ ಬಲದೂರ. और इस दिल में क्या रखा है, और इस दिल में क्या रखा है, तेरा जिगर इस पार रखा है, तेरा जिगर इस पार रखा है.
ಕರಿಮನಿ ಮಾಲೀಕ
ಯಾರವ?
ನಾನಲ್ಲಂತಿ ಕರಿಮನಿ ಮಾಲೀಕ ನಾನಲ್ಲಂತಿ, ಅಂತೂ ಇಂತು ಮುಗುಸಾಕ ಕುಂತಿ ನನ್ನ ಸಂತಿ, ಅಂತೂ ಇಂತು ಮುಗುಸಾಕ ಕುಂತಿ ನನ್ನ ಸಂತಿ.
ಹೋಟೆಲ್.
ಕರಿಮನಿ ಮಾಲೀಕನ ಬದಲಿಸಬೇಕಂತಿ, ಕರಿಮನಿ ಮಾಲೀಕನ ಬದಲಿಸಬೇಕಂತಿ.
ಹೌದಾ?
ಎಷ್ಟ ದಿನದಿಂದ ಇಂಥ ಹೊಂಚಾಕಿ ಕುಂತಿ, ಎಷ್ಟ ದಿನದಿಂದ ಇಂಥ ಹೊಂಚಾಕಿ ಕುಂತಿ.
ಹರದೈತಿ ಪ್ಯಾಂಟ್ ನೀ ಅದಿಯ ತೊಂಡ ದಿನ ಸಾಕು ಗೊಗ್ಗ ಕರ್ದಂಡ. ಓ ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡಿ ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸೀದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ.
ಓ
ಆಡ್ತೀನಿ ಮಟಕ ತಿಂತೀನಿ ಗುಟ್ಟಕ, ಉಗುಳ್ತೀನಿ ಪಿಚಕ ಪಿಚಕ.
ಆಡಬೇಡ್ರಿ ನೀವು ಮಟಕ, ತಿನ್ನಬೇಡ್ರಿ ನೀವು ಗುಟಕ.
ಬಿಡ್ತೇನ್ರಿ ಬಿಡ್ತೇನ್ರಿ, ನಿಮ್ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್ ಭಾಷೆ ಅಂತ ನನ್ನ ಕಲ್ಬರ್ರಿ.
ಹೌದಾ? Love you ರೀ, I love you ರೀ, I love you ರೀ, I love you. ಬರ್ರಿ ಬರ್ರಿ ಬರ್ರಿ. ಏ ನಿನ್ನ ಕೊನೆಯಾಗ ಕೊಂಡ್ಕೊಂತ ಬರ್ಲಿ, ನಿನ್ನ ಹಾದಿಗಂಟ ಹಾಡ್ಕೊಂತ ಬರ್ಲಿ. ಅಯ್ಯೋ ನನ್ನ ಹಾಲಿನ ಕ್ಯಾನ ಕಣಕ್ಕಂತಲ್ಲ.
ಅಯ್ಯೋ, ನಾನು ಬಾರ್ಕೋಲ್ ಗುಣಿ ಮುರಿತ್ರು ಮುರಿತ.
ಏ ಮುಡ್ದಾರ, ಹಳೆ ಊರ್ ಮುಡ್ದಾರ. ಅಲ್ಲಿ ಗಡಿಗೆ ಹೊತ್ತು ಬರೋ ಪೋರಿ ನೀನು ಕಣ್ಣಿಗೆ ಕಾಣಂಗಿಲ್ಲೇನ? ಯಾಕ ಜರ ಎತ್ತಂದೆ?
ಅಲ್ಲೋ, ನಿನ್ನ ಕಣ್ಣಾಗ ಏನಾರ ಇಟ್ಕೊಂದಿಯೋ ಇನ್ನೋ ಇಲ್ಲೋ?
ಅಪ್ಪಿ ಇಟ್ಟು ಕಳ್ಸೋ ಮಗಳು ನಾನು ಇಟ್ಕೊಂಡು ಅಡ್ಡಾಡಕ್ಕೆಲ್ಲ ಬೇಕಾದ್ರೆ ಇಟ್ಟು ಚಾಯ್ಸ್ ಮಾಡಿ ಕಳಿಸ್ಲೇನೆ ಹೆಂಗೆ?
ಅಲ್ರಿ, ಈ ಹಳ್ಳಿ ಹುಡುಗ ಬರಾತಾನ ಅಂತ ಹೇಳಿ ಕಣ್ಣಿಗೆ ಕಾಣಲಿಲ್ಲ ಏನ್ರಿ?
ಇಲ್ರಿ. ಹಾ ಹಾ
ನನ್ನ ಮುರಿತ್ರು ಯಪ್ಪ, ಗುಣಿ ಮುರಿತ.
ಮುರಿತಾ? ಅವನು ವರ್ಷ ಒಂದೊಂದು ಮುರ್ಕೋತಿ, ಅವನು ಎಲ್ಲಿಂದ್ರ ಚಿಗಿತಾವ ಅಂತವ. ಇರ್ಲಿ ನೋಡೋಣಂತ. ಇಟ್ಟಿಟ್ಟೆ ಚಿಗಿತಾವ ಏನೋ ಉದ್ದುದ್ದ ಚಿಗಿತಾವ?
ಅದನ್ನ ಆಮ್ಯಾಲ ನೋಡಂತ್ರಿ, ಈಗ ಸದ್ದ ಬೇಡ ಅದ.
ಬ್ಯಾಡ ಅಂತೀಯ? ಬ್ಯಾಡ ಬಿಡೋ ಮರ್ರೆ. ಅವನು ನಾವು ನೋಡೋದ್ ಪ್ರಯತ್ನ ಯಾವಾಗೂ ಮಾಡೇ ಇಲ್ಲ, ಈಗ ಹೊಸದ್ ನೋಡೋದೇನೈತಿ? ಅಲ್ಲಿ ಈ ದುಂಡನ ಬಾಡಿಗೆ ಹಾದಿದ್ದೆ ಅಂದ್ರ ನಿನಗೆ ಕಂತಿನ ಬೇರೆ ಐತ. ಬರೀ ನಾನು ಹಾಲಿನ ಕ್ಯಾನಿಗೆ ಹಾದಿ ದೋಸ್ತ, ನನ್ನ ಬಾಡಿಗೆ ಏನಾರು ಹಾದಿದೆ ಅಂತ ತಿಳ್ಕೊ, ಕಣ್ಣು ಕಳ್ಕೊಂಡು ಜೊಲ್ಲೆ ಸುರಿಸ್ಕೊಂತ ನನ್ನ ಮನಿ ಬಾಗ್ಲನ ಕಾಯ್ದಾಗಿತ್ತ. ಹುಷಾರು.
ಹಾಯುದ್ ಹಾದಿ ನನ್ನ ಬಾರ್ಕೋಲ್ಗ ಹಾದ್ಯ ಜೇರ್ ಕಡ್ತಾ ನನ್ನ ಬಾರ್ಕೋಲಿಗೆ ನೀ ಹಾದಿದ್ರ 9 ತಿಂಗಳದಾಗ ಲಾಲಿ ಜೋ ಜೋ ಲಾಲಿ ಜೋ ಜೋ ಲಾಲಿ ಅಂತೇಳಿ ಆರತಿ ಮಾಡಿಸೋತಿದ್ದೆ, ಆರತಿ ಮಾಡಿಸೋತಿದ್ದ.
ಹಾ ಹಾ ನಾ ಎಲ್ಲಿ ಹೆಣ್ಣು ಮಗುದೀನಿ, ಆದ್ರೆ 9 ತಿಂಗಳು ಗುದ್ದೇಡು ನನ್ನ ಮಗ ಹೆಂಗದ ನೋಡಿ. ಎಡಕಾದ ಎಮ್ಮೆಗೇನ ನಾನು 9 ತಿಂಗಳದಾಗ ತರಿಸ್ತಾನಂತೀವ. ಲೇ ಅಪ್ಪಿ, 9 ತಿಂಗಳು ಬೇಡ, ಬರೀ ಟೇಸ್ಟ್ ಮಾಡ್ತಾನ ಅಷ್ಟ. ನಾನು 9 ತಿಂಗಳು ಅವನು ಬೇಡ, ಬೆಳಗ್ಗೆ 6 ಗಂಟೆ ತನಕ ಅಷ್ಟ ನೋಡೋನು, 9 ತಿಂಗಳು ಆಮೇಲೆ ನೋಡೋಣಂತ. ಅಲ್ಲಲ್ಲಿ ಅಂದ್ರೆ ಏನು ನಿನ್ನ ಮಾತಿನ ಅರ್ಥ? ಇಲ್ಲಿ ನೋಡಿ ಹೇಳಕತ್ತೀನಿ, ಹಾಲಿನ ಬಿಲ್ ಕೊಟ್ಟ ದಾಟೋದಿ.
ಮಾತ್ನ್ಯಾಗ ಮಳ್ಳ ಹೋಗೋ ಮಾಡಿ ಹೋಗಬಾಡ್ಲಿ ನಾನು ಪೊರಿ.
ಮತ್ತ
ಹೌದು.
ಹಾಲಿನ ಬಿಲ್ ಯಾಕೋ ಹುಡುಗಿ?
ಹಾ ಹಾ ಹ್ಞೂ ಅಂದ್ರ
ನೀ ಹ್ಞೂ ಅಂದ್ರ ನಿನ್ನ ಬಿಲ್ ಸಮಯ ಕೊಡ್ತಾನ್ಲೇ ನಾನು ಹುಡುಗಿ, ನಿನ್ನ ಬಿಲ್ ಸಮಯ ಕೊಡ್ತಾನ.
ದೋಸ್ತ, ನಾ ಕೇಳಿದ್ದು ಹಾಲಿನ ಬಿಲ್, ನನ್ನ ಬಿಲ್ ಅವನು ನಿನಗಾಗತ್ತ?
ನನಗ ಅಲ್ಲ, 10 ಎಕರೆ ಹೊಲ ಆಯ್ತು, 1 ಎಕರೆ ಹೋದ್ರೆ ಏನು ಓ ಆಗುದು?
ಬ್ಯಾಡಪ್ಪಿ, ಬಿಲ್ಡಿಂಗ್ ಎಲ್ಲ 15 ವರ್ಷ ಆಗಿರ್ಬೋದು, ಅಂತ ಬುದ್ಧಿ ಮಾತ್ರ ನಮಗಿಲ್ಲಪ್ಪಿ. ಏನೇ ಇದ್ರು ನಿಯತ್ತಿಂದ ದುಡಿಯೋದು, ನಿಯತ್ತಿಂದ ತಗೊಂಡ್ ಹೋಗೋದು ಅಷ್ಟೇ ಕೆಲಸ. ಏನೇ ಇದ್ರು ಮಾಡೋಣ ಬಾಯಿಗೆ ಹಂಗಾದ್ರ. ಮತ್ತೆ ತಡ ಇದ ಖುಷಿಯಾಗ ಹೊಡಿ ಗಿಚ್ಚ ಗಿಲ್ಗಿಲಿ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ,
ಎದಕ್ಕ
ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. 1 2 3 4.
ಬಿಡೋದಿಲ್ಲ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ.
ಹೌದಾ?
ಕನಸಿನ್ಯಾಗ ಕರ್ದಂಗ ಆಗ್ತೈತಿಯ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಹೊಡಿಯೋ. ಅಲ್ಲ, ಈಗ ನೀ ರೊಕ್ಕ ಕೊಡೋಂಗ್ ಕಾಣಂಗಿಲ್ಲ. ನಮ್ಮಪ್ಪಗೆ ಹೇಳಿ ನೀನು ಸೊಂಟನ ಮುರಿಸ್ತಾನ, ಬಿಡೋದೇ ಇಲ್ಲ.
ನಿಮ್
ನಾ ಅಂದ್ರೆ ಯಾರಂತ ತಿಳ್ಕೊಂಡಿಲ್ಲ, ತಿಪ್ಪನ ಮಗಳ ಸಂಗಿ ಅಂದ್ರ ಅದು ನಾನೇ.
ತಿಪ್ಪಣ ಮಗಳ ಸಂಗಿನಿಯ.
ಹಾ,
ಅಯ್ಯೋ ನನ್ನ ಕೆಂಪನ ಪೋರಿಯ, ತಿಪ್ಪಣ ಮಗಳ ಸಂಗಿ ಅನ್ನೋದು ನಾ ಮರ್ತ ಬಿಟ್ಟಿದ್ನಲ್ಲೋ, ಮರ್ತ ಬಿಟ್ಟಿದ್ನ್ಯಾ.
ನಾ ನೆನಪು ಮಾಡಿ ಕೊಟ್ಟೇನಿಲ್ಲ ಈಗ. ಯಾಕ ನಮ್ಮಪ್ಪನ ಹೆಸರು ಕೇಳೋದು ಹೆಂಗ್ ಮಾಡಕತ್ತಿಲ್ಲ?
ಅವ್ ನೋಡ್ರ ಸೊಟ್ಲ್ಯ, ನೀ ಅದಿಯ ಜುಟ್ಲ್ಯ. ಅವೇನ್ ಮಾಡ್ತಾನೋ ನನ್ನ
ಏನ್ ಮಾಡ್ತಾನ ಬಿಟ್ಟು ನೋಡಂದೇನ? ಕರ್ದ ಕರೀದಷ್ಟ ಅಲ್ಲ.
ಕರಿಯಲ್ಲ ನೋಡುನು.
ಅಯ್ಯೋ, ಈ ಕಡೆ ಬರಾಕತ್ತಾನಲ್ಲ ನಮ್ಮಪ್ಪ.
ಹುಟ್ಟೈತ್ರಿ ಅಂತ ಮಗಳ ಹುಡುಕಿದರು ಸಿಗವಳ್ಳ, ಹುಟ್ಟೈತ್ರಿ ಅಂತ ಮಗಳ ಹುಡುಕಿದರು ಸಿಗವಳ್ಳ, ತಿರುತಿರುಗಿ ನನಗ ಬ್ಯಾಸರಾಗಿ ಹೋಗಿ ಬಿಟ್ಟೈತ್ರಿ, ತಿರುತಿರುಗಿ ನನಗ ಬ್ಯಾಸರಾಗಿ ಹೋಗಿ ಬಿಟ್ಟೈತ್ರಿ. ಹುಟ್ಟೈತ್ರಿ ಅಂತ ಮಗಳ ಹುಡುಕಿದರು ಸಿಗವಳ್ಳ, ಹುಟ್ಟೈತ್ರಿ ಅಂತ ಮಗಳ ಹುಡುಕಿದರು ಸಿಗವಳ್ಳ, ತಿರುತಿರುಗಿ ನನಗ ಬ್ಯಾಸರಾಗಿ ಹೋಗಿ ಬಿಟ್ಟೈತ್ರಿ, ತಿರುತಿರುಗಿ ನನಗ ಬ್ಯಾಸರಾಗಿ ಹೋಗಿ ಬಿಟ್ಟೈತ್ರಿ.
ಹೌದಾ?
ತಲಕರ ಅನ್ನಂಗಿಲ್ಲ ಹೊಲಮನಿ ನೋಡಂಗಿಲ್ಲ, ತಲಕರ ಅನ್ನಂಗಿಲ್ಲ ಹೊಲಕ ಮನಿ ನೋಡಂಗಿಲ್ಲ, ಸಂದಿಗೊಂದಿ ತಿರುಗಿ ಕೊಂತ ಹೋಗಿ ಬಿಡ್ತೈತ್ರಿ, ಸಂದಿಗೊಂದಿ ತಿರುಗಿ. ಛೇ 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 ಯಪ್ಪ, ಹಡಿಬಾರ್ದ್ರಿ, ಒಂದ ಮಗಳನ್ನ ಹಡಿಬಾರ್ದ.
ಒಂದ್ ನಾಲ್ಕು ಅಡಿಬೇಕಿಲ್ಲ.
ಇವನ ಅವನ ಹಾಲಾಕಿ ಬರ್ತಾನಂತ ಡೈರಿ ಸಿದ್ದಾನನ್ನ ಅಂತೇಳಿ ಹೋಗಿ 6 ತಾಸಾತೆ. ಇನ್ನೂ ಮನಿ ಕಡೆ ನೆನಪಿಲ್ರಿ. ಇವನು ಅವನು ಏಳರಾಗ ಹುಟ್ಟಿದ್ದ, ಇದಕ್ಕ ಏಳರಾಗ ಹುಟ್ಟಿದ್ದ. ಇಲ್ಲೇ ಎಲ್ಲಾರ ನಿತ್ತತನ ನೋಡ್ತಾನ ತಡಿ. ಸಂಗವ, ಏ ನಿನ್ನ ಅವನ ಸಂಗವ ಎಲ್ಲದಿ ಬಾರ ಯವ್ವ, ಬಾ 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 ಬಾರ ನಿನ್ನ ಅವನ ಬಾ.
ನೀವು ನಾಯಿ ಕರ್ದಂಗ ಮಾಡಕತ್ತಾನಲ್ಲ
ವಾತ್ತ ಬಾರೋ ನನ್ನ ಕೂಸ ಸಂಗು ಸಂಗು ಹಚ್ಚ ನಿನ್ನ ಅವನ ಹಚ್ಚ. ನನ್ ಹೇ ನಿನ್ನ ಅವನ ನಂದು ನನಗೆ ಹತ್ತೈತಿ, ನಿಂದ ನಿನಗೆ ಹತ್ತೈತಿ. ನನ್ನ ಮಗಳು ಈ ದಾರಿ ಹಿಡ್ದ ಬಂದಾಳಂತ ಕರ್ಕೊಂತ ನಾನಿತ್ತನು, ನೀವು ವಾ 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 ಅವ್ವ ಅಂತೀಯ. ಯವ್ವ ಸಂಗು ಬಾರ ನನ್ನ ಕೂಸ ಬಾ.
ಪಜ್ಜಿ.
ಓ ಯವ್ವ ನನ್ನ ಚುಣ್ಣು ಇಲ್ಲೇ ಅದೀಯ ನನ್ನ ಬಂಗಾರ.
ಹ್ಞೂ ಯಪ್ಪ, ನಾ ಇಲ್ಲೇ ಇದ್ದೀನಿ. ನಾ ಹಾಲು ಹಾಕಿ ಬರಾಕತ್ತಿದ್ನಾ.
ಹಾ ಹಾಲಾಕಿ ಬರಕತ್ತಿದ್ಯೋ? ಹ್ಞೂ.
ನಾ ಹಾಲಾಕ್ ಬರಾಕತ್ತಿದ್ನಾ, ಅದ್ರಾಗ ಇವನು ಸಿಕ್ಬಿಟ್ಟ ನೋಡಿ.
ಹಾ. ಹಾ, ಹೆಂಗ ಸಿಕ್ಕ?
ಅಲ್ಲ ಬಂದ ಹಾದ ಅದಕ್ಕ ಸಿಕ್ಕ.
ಹಿಂಗ ನಾ ಎಲ್ಲೋ ಸಿಕ್ಕೊಂದಾನಂತ ಮಾಡಿನಲ್ಲ ಈ ಮಂಗ್ಯಾನ ಮಗ.
ಅಯ್ಯವ ಬಿಟ್ರೆ ಸಿಕ್ಕೊಳ್ಳೋಪಕ್ಕೇನ ಪಾಪ ಹುಡ್ಕ್ಯಾಡಿದ್ರೆ ಸಿಗಂಗಿಲ್ಲ ಆಮೇಲೆ.
ಇಲ್ಲಲ್ವ? ಹಾ ಹಾ, ಅದಕ್ಕ ನಿನ್ನ ಅವನ ಒಂದ ಆ ಕಣ್ಣು ಹೊಡ್ಕೋತ್ ನಿತ್ತ ತಡ ಮಾಡಿದೀವೋ ನಿನ್ನ ಅವನ ಕಣ್ಣು ಹೊಡ್ಕೋತ್ ನಿತ್ತ ತಡ ಮಾಡಿದಿಲ್ಲ.
ನಾನಾ ಕಣ್ಣು ಹೊಡೆಯೋದ?
ಹಾ ಹಾ, ಮತ್ತೇನು ಹೊಡೆದಿ?
ತೂ ಇಲ್ಲಪ್ಪ, ಅದು ಏನೈತಂದ್ರ
ಶಾವಿಗಾರ ಅಜ್ಜನ ಮಜ್ಜಿಗೆ ಹೊಡೆದನ. ಮತ್ತೇನು ಹೊಡೆದು ನಿನ್ನ ಅವನ ಏನು ಹೊಡೆದೆ?
ಏನೋ ಹೊಡೆದಿಲ್ಲ, ಹಾಲಿಗೆ ಹಿಂಡಿ ಹೊಡೆದೈತೆ ಅಷ್ಟ.
ಹಿಂಗ?
ಹಾ
ಹಾ, ಯವ್ವ ನನ್ನ ಮಗಳ, ನನ್ನ ಕೂಸ, ನನ್ನ ಬಂಗಾರ, ಇಲ್ಯಾಕೆ ಹಾತ್ ಚೆಲ್ಲಿ ಆಡಿದ ಓ ನಿನ್ನ ಅವನು ಏಳ್ರಾಗ ಹುಟ್ಟಿದ್ದ?
ಯಪ್ಪ. ಹಾ ನನ್ನ ತಂದೆ, ನನ್ನ ಅಪ್ಪಾಜಿ.
ಅವು ಇವರು ಹಾಲಲ್ರಿ ಸೌಕಾರ, ಇವರು ಹಾಲಲ್ರಿ.
ಲೇ ನೀನು ಅವನ
ಹ, ಮತ್ಯಾರು ಲೇ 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 ಇವ್ಯಾರ ತಂಗಿ ಜೋಕರ?
ಅವೇನ್ ನಮ್ಮಪ್ಪ ನಾನು ಹಾಲು ಅಂದವ, ಏನು ದನದ ಹಾಲು ಅಂದವ?
ನಿಮ್ಮ ಹಾಲ ಅಲ್ಲ ಅಂತ ಹೇಳೇನ್ರಿ ಚಿನ್ನು ಅವ್ರ.
ಹಾ ಯಪ್ಪ ನಾನು ಹಾಲು.
ಏ ಏ ಏ ಮಂಗ್ಯಾನ ಮಗನ, ನನ್ನ ಮಗಳೇನ ಹಾಲು ಹಿಡ್ತಾಳಂತ ಹೇಳ್ತೀಯನೋ ಬೇವರ್ಸಿ?
ಹಿಂಡ್ರೆ ಹಿಂಡತತ್ರಿ ಅದು, ಹಿಂಡ್ರೆ ಹಿಂಡತತ್ರಿ ಅದು.
ಹಾ, ಹಾಲಲೇ ನಮ್ಮ ಮನ್ಯಾಗ ಎಮ್ಮಿ ಹಾಲ ತಂದಿಳ ಹಾಕಾಕೋಲೆ ಬೇವರ್ಸಿ, ಎಮ್ಮಿ ಹಾಲು ತಂದಿಳ.
ನಾನು ನೀನು ಹಿಂಡೆ ಬಿಡ್ತಾನ ಮತ್ತೆ ರಸ ಹೊರಗೆ ಬೀಳೋಂಗ
ಅದನ್ನ ಇವನ ಅವನ ಹಡ್ಡಿ. ಹಾ, ಹಿಂಡಾಕ ನಾನು ಯವ್ವ ನೀನ ಹಿಂಡಾಕನ. ನೀ ಯಾಕೆ ಬಿಡ್ತೀವೋ ನಿನ್ನ ಅವನ, ನೀ ಯಾಕೆ ಬಿಡ್ತೀಯ?
ಬಿಡಾಕೆ ಅಲ್ಲ ಮತ್ತ. ಹ್ಮ್ ಹ್ಮ್
ನೀ ಪಕ್ಕ ಹಿಂಡಾಕೆ, ನೀ ಪಕ್ಕ ಹಿಂಡಾಕೆ, ಪಕ್ಕ ಹಿಂಡಾಕೆ.
ಈಗ ಏನ್ ನೋಡಪ್ಪ, ಹಾಲು ಚೆಲ್ಲವಂತ ಯಾಕೆ ಬೇಜಾರ್ ಮಾಡ್ಕೊಂತಿ? ಈಗ ಬಿಲ್ ಹೆಂಗಾದ್ರೂ ಕೊಡ್ತಾನಲ್ಲ, ಬಿಲ್ ಇಸ್ಕೊಂಡು ಹೋದ್ರತಿ ವಿಚಾರ ಮಾಡಕ್ ಹೋಗ್ಬೇಡ ನೀನು.
ಹ, ಈ ಮಂಗ್ಯಾನ ಮಗ ನಿನಗ್ ಬಿಲ್ ಕೊಡ್ತಾನ ತಂಗಿ?
ಹಾ ಯಾಕ?
ಅಯ್ಯೋ ಯವ್ವ, ತಂಬಾಕ ಸುಣ್ಣ ತಿನ್ನೋದಿಲ್ಲ ಆ ಮಂಗ್ಯಾನ ಮಗ, ನಿಂತೆಲ್ರು ಹಾಕಿರೋದಿಲ್ಲ, ಇವಕ್ಕೆ ಬೆಲ್ಲ ಹಾಲು ಕೊಡ್ತಾನಂತ.
ಏ ಇಲ್ಲಪ್ಪ, ಪಟ್ ಬಂದ್ ಕೂಡ್ಲೆ ಪಟ್ನ ನೀರಿನ 2 ಲೀಟರ್ ನೀರಿನ ಬಾಟ್ಲಿ ತಂದು ಕೊಟ್ಟಾನ.
ತಿಪ್ಪ ಯಜ್ಜನವ್ರ, ತಿಪ್ಪ ಯಜ್ಜನವ್ರ, ಒಮ್ಮೆ ತಿಂದ್ರ 25 RMD ಬೇಕ್ರಿ ನಂಗೆ.
ಹ
RMD 25 ರೂಪಾಯಿ ಕೊಂದರ್ದ.
ಹ, ಕುಲ್ಲ ಇದ್ದಿದ್ದು ತುಂಬಿದ್ದೋಲೆ ಬೇವರ್ಸಿ ನನ್ನ ಮಗನ.
ಕುಲ್ಲ ಯಾಕ್ರಿ, ಬೇಕಾರ ನನ್ ಕಿಸೆ ಚೆಕ್ ಮಾಡ್ರಲ್ಲ, RMDನ ಇರ್ತೈತಿ ವರ್ತಕ್ಕೆ, ಬ್ಯಾರೆ ಇರಲ್ಲ.
ಮತ್ತೇನಾರ ನೀ ಇಟ್ಕೊಂಡಿದ್ರಿ ಏನು ಮಾಡೋದೋಲೆ ಬೇವರ್ಸಿ ನೀನು ಚಿಕ್ಕಿಸಿದಾಗ
ನಿಮಗ ಮತ್ ಬ್ಯಾರೆ ಬೇಕಾದ್ರ ಅಲ್ಕಿ ಮಾದೇವಣ ಅಂತೇಳಿ ಹೋಗ್ರಿ, ಕೊಡ್ತಾರ ನಿಮಗ ಬ್ಯಾರೆದ.
ಅಲ್ಲಿಗೆ.
ಇಲ್ಲ ಇಲ್ಲ, ನಿನಗೆ ಆರಾಮ್ಡಿನೇ ಇರ್ಲಿ, ಯಾಕಂದ್ರ ಸ್ಟ್ರಾಂಗ್ ವಿಮಲ್ ಸ್ಟಾರ್ ನಡೆಯಂಗಿಲ್ಲ ನಿನಗ, ಬಾಡಿ ಭಾಳ ವೀಕ್ ಐತಿ.
ಹಾ, ಹೋಗ್ಲಿ ಬಿಡ ಯವ್ವ ಚಿನ್ನು ಮಗಳ.
ಹಾ ಹೇಳಪ್ಪ,
ಈ ಮಂಗ್ಯಾನ ಮಗ ಯಾ ಬೇವರ್ಸಿವ ಎಷ್ಟು ನಕರ ಮಾಡಿ ಹೇಳಾಕತ್ತಾನಲ್ಲ.
ಅದ ನೀನ ಕೇಳಪ್ಪ, ಬಿಡ್ಬೇಡ ಅವನ. ಲೇ ಹೇಳಲೇ ನಮ್ಮ ಅಪ್ಪಗ. ಹೇಳುದಿಲ್ಲ?
ನಾ ಹೇಳ್ತಾನ ತಡ್ರಿ.
ಏನ್ ಹೇಳುದ್ರಿ ಮಾವಾರ, ನಿಮಗ ಏನ್ ಹೇಳುದ?
ಏನ್ ಹೇಳೋದಂದ್ರ, ಹಾಲಲೇ ನನ್ನ ಮಗಳದ ಹಾಲ ಚೆಲ್ಲಾಡಿದಿ, ರೊಕ್ಕ ಕೊಡ್ತಾನಂತಿ. ಹಾ, ಮತ್ತೆ ಏನು ಹೇಳೋದಂದ್ರ ನೀನು ಮುಕ್ಕುಳಿ ಮೇಲೆ ಮೂರು ಕಟ್ತಾ ಒದ್ಯಾಕಿಲ್ಲ ಬೇವರ್ಸಿ ನನ್ನ ಮಗನ.
ಹೇಳಪ್ಪ, ಬಿಡಬೇಡ.
ಹಾ, ಆ ಹೇಳಪ್ಪ ನೀ ಹೇಳಪ್ಪ ಅಂತ ನಿನ್ನ ಅವನ ಕೈಯಾಗಿನ ಕಿಟ್ಲಿ ಕೊಟ್ಟ ಆರಾಮ ನಿಂತಿದ್ದೇನ.
ಏ ಇಲ್ಲಪ್ಪ, ನಾ ಏನು ಕೊಟ್ಟೆ ಇಲ್ಲ.
ಹಾ,
ಅಲ್ಲ ಕೊಟ್ರ ಸುಮ್ಮನೆ ಬಿಟ್ಟೆ ನಾನು. ಹಾಲು ಸಿಲ್ಲ ಅವನದು ಅಷ್ಟಕ್ಕರ್ರಿ. ಈಗ ರೊಕ್ಕ, ಏ ರೊಕ್ಕ ತೆಗಿಲಿ ನೀವು.
ಆ
ನಾ ಇಸ್ಕೊಂತೀನಿಪ್ಪ, ನೀ ಸುಮ್ಮನೆ ನಿಂದ್ರ. ನೀ ನಾ ಇಸ್ಕೊಂತ.
ಬೆಳಗಿನ 6 ಗಂಟೆಗೆ ಹೋಗೋ ಮುಂದೆ ಕೊಡ್ತಾನ ತಗೋರಿ ಚಿನ್ನು ಹುಲ್ಯಾಳವ್ರ.
ತಂಗೆ ಯವ್ವ, ನಾವು ತೆಗಿತ ತೆಗಿ ತೆಗಿ ಅನ್ನತಾನ.
ಏನದು?
ಮತ್ತೇನಾರು ತೆಗೆದಿಗದಾನು ನೀನು ಅವನ.
ಏ ಬೇಡ ಯಪ್ಪ, ಹಂಗಾರ ನಡಿ ಹೋಗೋಣ ಅಂತ. ಎಲ್ಲಿ ಕಿಲಪ್ಪನ ತೆಗಿ ತೆಗಿ ಅಂದ್ರ ನಾವು ತೆಗಿ ಮಕ್ಕಳಲ್ಲ. ಬರ್ಲಾ? ಟಾಟಾ.
ಬಾಯ್ ಬಾಯ್.
ನಡಿಯಪ್ಪ.
ಹೋಗುನು ಅವ್ವ.
ಹತ್ತಿ ಬರೋ ನಿಚ್ಚಿನಕಿ ಏರುವಾಗ ಎಚ್ಚರಿಕೆ, ಹತ್ತಿ ಬರೋ ನಿಚ್ಚಿನಕಿ ಏರುವಾಗ ಎಚ್ಚರಿಕೆ, ಬರವಲ್ಲ ಒಟ್ಟ ಆಕಳಕಿ, ಬರವಲ್ಲ ಒಟ್ಟ ಆಕಳಕಿ, ಬಿಡವಲ್ಲ ನಿನ್ನ ಬಿಕ್ಕಳಕಿ.
ಬರೋಬ್ಬರಿ ಬಾರಕ ನಿಮ್ಮಪ್ಪ ಹೇಳ್ತಾನ ಬಂದಕ, ಬರೋಬ್ಬರಿ ಬಾರಕ ನಿಮ್ಮಪ್ಪ ಹೇಳ್ತಾನ
ಅಪ್ಪ
ಯಾಕ?
ಬಂದಕ, ಒಂದು ಬಾರಿನ ಬಂದುಕ, ಒಂದು ಬಾರಿನ ಬಂದುಕ, ತಕದಾಗ ಬರ್ತೈತಿ ಎರಡಕ್ಕ.
ಹತ್ತಿ ಬರೋ ನಿಚ್ಚಿನಕಿ ಏರುವಾಗ ಎಚ್ಚರಿಕೆ, ಹತ್ತಿ ಬರೋ ನಿಚ್ಚಿನಕಿ ಏರುವಾಗ ಎಚ್ಚರಿಕೆ.
ಹೋಗ್ಲಿ ತಿಪ್ಪ್ಯಾ ಮಗನ ಹೋಗ. ಏನು ಬೆಳೆಸಿಲಿ ನಿನ್ನ ಮಗಳನ್ನ, ಏನು ಬೆಳೆಸಿ? ಒಂದಲ್ಲ ಒಂದಿನ ಒಗಿತೇನ್ಲಿ ಆಕಿ ಕಾಳ ಬೆಟ್ರ ಅಲ್ಲ ಅಲ್ಲಲೇ ಮಗನ, ಅಲ್ಲ ಅಲ್ಲ. ತಿಪ್ಪ್ಯಾ ನಿನ್ನ ಬಡದಲ್ಲಿ, ಅದರ ಜೊತೆ ನಿನ್ನ ಮಗಳಿಗೂ ಬಡದಲ್ಲಿ.
ಮೊಬೈಲ್ ಮಾರು ಹುಡುಗ ನಾನು ಬಂದೇನ್ ಬರ್ರಿ, ಮೊಬೈಲ್ ಮಾರು ಹುಡುಗ ನಾನು ಬಂದೇನ್ ಬರ್ರಿ, ನಿಮಗಾಗಿ ತಂದೆ ನಾನು ಬಾರಿ ಬಾರಿ. ಮೊಬೈಲ್ ಮಾರು ಹುಡುಗ ನಾನು ಬಂದೇನ್ ಬರ್ರಿ, ನಿಮಗಾಗಿ ತಂದೆ ನಾನು ಬಾರಿ ಬಾರಿ. ಅರ್ಧ ರೇಟಿಗೆ ಕೊಡತೇನ್ ಬರ್ರಿ, ಅರ್ಧ ರೇಟಿಗೆ ಕೊಡತೇನ್ ಬರ್ರಿ. ಮೊಬೈಲ್ ಮಾರು ಹುಡುಗ ನಾನು ಬಂದೇನ್ ಬರ್ರಿ, ನಿಮಗಾಗಿ ತಂದೆ ನಾನು ಬಾರಿ ಬಾರಿ. ಮೊಬೈಲ್ ಮಾರೋ ಹುಡುಗ ನಾನು ಬಂದೇನ್ ಬರ್ರಿ, ನಿಮಗಾಗಿ ತಂದೆ ನಾನು ಬಾರಿ ಬಾರಿ. ಮೊಬೈಲ್ ರೀ ಮೊಬೈಲ ನೋಕ್ಯಾ ಬೇಕಂದ್ರಿ ಬರೀ 5,000 ರೀ, ಬರೀ 5,000. ಸ್ಯಾಮ್ಸಂಗ್ ಸೆಟ್ ಬೇಕಂದ್ರಿ ಬರೇ 2,500 ರೀ, ಬರೇ 2,500. ಅದೆಲ್ಲ ಬೇಡ ಅಂದ್ರ ಕಾರ್ಬನ್ ಸೆಟ್ ಇರ್ತೈತಲ್ರಿ ಮೊದ್ಲಿಂದ ಹಳೇದು ಓಲ್ಡ, ಅದ ಬೇಕಂದ್ರ ಬರೀ 500 ರೂಪಾಯಿ ರೀ, 500 ರೂಪಾಯ. ಬೇಕಾದವರಿಗೆ ಪಟ್ನ ಬರ್ರಿ, ಚಾಟ್ನ ಬರ್ರಿ, ಚಾಟ್ನ ಬರ್ರಿ.
ಯಾವ ಊರ್ಲೇಪ ನಿನ್ನೂರ?
ನಮ್ ನೋಡ್ರಿ ಭಾರತ ದೇಶ ಒಳಗ ಕರ್ನಾಟಕ ರೀ ನಮ್ದು, ಕರ್ನಾಟಕ ನಮ್ದು ಇಲ್ಲೇ ರೀ ಬೆಳಗಾವ್ ಜಿಲ್ಲಾ ಬೈನೊಂಗಲ್ ತಾಲೂಕ್ ರೀ, ಇಲ್ಲೇ ಬೈನೊಂಗಲ್ ತಾಲೂಕ ಇಲ್ಲೇ ರೀ. ನಾವು ಹೊಳಿ ಬದುಕ್ನವ್ರಿ, ಇಲ್ಲೇ ಹೊಳಿ ಬದುಕ್ನವ್ರ ನಾವ, ನಾಯನಗರದವ್ರಿ, ನಾಯನಗರದವ್ರ.
ಹೌದೇನು ತಮ್ಮ, ಇಲ್ಯಾಕ್ ಬಂದಿರಿ ಸಾವ್ಕಾರ?
ಇಲ್ಲೇನು ರೀ ನಿಮ್ ಜೊತೆ ಕುಣದ್ಲಲ್ಲ ಈಗ ಚಿನ್ನು ಹುಳ್ಯಾಳ ಅನ್ನಕ್ಕೆ ಆಕೇನು ಬಂದಾಳಂತ್ರಿ. ಆಕಿಗಟ್ಟ ಸಣ್ಣಗ ನೋಡಿ ಆಕಿದ್ ಏನೇನೈತಿ ಹಕ್ಕಿಗೆತ್ತಿ ತಿಳ್ಕೊಂಡ ಬೆಳಿಗ್ಗೆ ಆಕಿ ಜೊತೆ ಮಾತಾಡ್ಬೇಕಂತ ಬಂದೇನ್ರಿ, ಮಾತಾಡಕ್ ಬಂದೇನೆ.
ಹೌದೇನು ಬಾಡ್ಯಾನ ಮಗನ?
ಹೇಳ.
ಮಗನ, ಈ ಊರಿನ ಗೌಡ್ರದನ್ಲೇನಾ ಗೌಡದನ. ಇಲ್ಲಿ ಒಂದ್ ಹಕ್ಕಿ ಕಾಳು ಒಗಿಬೇಕಂದ್ರು ನನ್ನ ಪರ್ಮಿಷನ್ ಬೇಕ. ಅದ್ರಾಗ ನನ್ನ ಸಂಗುಗ ಬೆಣ್ಣ ಹತ್ತಿ ಅಂದ್ರ ಮಗನ ಯಾವಾರನ ಸರಿ ಇರುದಿಲ್ಲ.
ಸಂಗ್ಯಾ, ನೀ ಊರ್ ಗೌಡಿ ಇರ್ಬೋದು ಅಷ್ಟ ಮಗನ, ನಾನು ನಿಮ್ಮವನ ಲೇ ಮಗನ, ನಾನು ನಿಮ್ಮವನ. ನಮ್ದು ನಿಮ್ದು ಈಗ ಸದ್ಯ ಈಗ ಒಂದೇ ಪ್ರವೇಶನ್ಯಾಗ ನಡ್ದೈತ್ ಮಗನ, ನಡ್ದೈತೆ. ಇದಿಬ್ಬರದು ಗೆಳತನ ಬೆಳಿಗ್ಗೆ 6 ಗಂಟೆ ಮಟ ನಡಿಲೇಪ್ಪ, 6 ಗಂಟೆ ಮಟ ನಡಿಲೇ.
ಅವಶ್ಯವಾಗಿ ನಡ್ಲಿ ಕಾಕ, ಅವಶ್ಯವಾಗಿ ನಡೀಲಿ.
ಸಂಗ್ಯಾ, ಇಲ್ಲೇನು ನನಗೂ ಬೆಳಿಗ್ಗಿಂದ ಏನು ನಾಷ್ಟ ಅದು ಮಾಡಿಲ್ಲ ನಾನು.
ಹಾ ಕಾಕ.
ನಮ್ಮ ಹಲ್ಕಿ ಮದೇವನ ನೋಡಿದಲ್ಲ?
ಹಾ.
ಅವನ ಅಂಗಡಿಗೆ ಹೋಗುದು ಮೊದಲು ಒಂದು ನೈಟಿ ಕಟ್ಟಿದ, ಮೊದಲು ಕಟ್ಟದ ನಮ್ಮ ರಾಜು, ಶಾಂಗಿ ರಾಜು.
ಹಾ ಕಾಕ.
ಅವನ ಅಂಗಡಿಗೆ ಬಂದು ಒಂದು ಪೀಸ್ ಬಜ್ಜಿ ಒಂದು ಗಿರ್ಮಿಟ್ ತಗೊಂಡ.
ಹೌದ.
ತಿಂದ ನಾಯನಗರ್ ಊರಾಗ ಹೋಗು ನಡಿಲೇ ಮಗನ, ನಾಯನಗರ್ ಊರಾಗ ಹೋಗು ನಡಿ.
ಅಲ್ಲಿಂದ ಬಂದ ಕಾಕ.
ಹೇಳು ಮಗನ, ಹೇಳ.
ಅದ್ರ ಬಾಜುಕನ ಪ್ರಕಾಶನ ಅಂಗಡಿ ಐತಿ.
ಹೋ ಹೋ ಹೋ, ಕರೆಕ್ಟ್ ಕರೆಕ್ಟ್, ಹಾ.
ಅಲ್ಲೊಂದ್ ಅಪ್ಪಣ ಪಡಿನು.
ಆ ಹೋಲ್ ಹೋಲೆ.
ಅದ್ರ ಮುಂದಿಂದ ಹೋದ್ರ ಧರ್ಣಿದಾಬಾ.
ಹಾ. ಹಾ ಹಾ ಹಾ.
ಮಾಂತೇಶ್ ಮರ್ಯಕ್ನವ್ರ ಇಲ್ಲ?
ಚೇರ್ಮನ್ರ.
ಚೇರ್ಮನ್ ರೀ ನಮ್ಮ ಅಣ್ಣ ಚೇರ್ಮನ್ರ.
ಹೌದಾ ಹುಲಿ, ಹೌದಾ? ಹಾ.
ಅವ್ರ ದಾಬಾದಾಗ ಹೋಗಿ ನಿನಗೊಂದ್ ಹಾಪ್ ಗೀ ರೈಸ, ನನಗೊಂದು ಕರ್ಡ್ ರೈಸ ತಿಂದ ಊರಾಗ ಅಡ್ಡಾಡುನು ಬಾರೋ ಮಿಂಡ್ರಿ ಮಗನ.
ಹಾ. ಹಾ. ಹೌದು ಮಗನ. ಹಾ. ಹಾ. ಅಡ್ಡಾಡಕ್ ಮುಂದ ಮಂಗ್ಯಾನ ಮಗನ, ಹೇಳ್ದ ಅರ್ಥ ಮಾಡ್ಕೋ. ಅಡ್ಡಾಡಕ್ ಮುಂದ ಊರಾಗ ಎಲ್ಲಾರ ಕಣ್ಣು ಆಚಿಕೆ ಈಚಿಕ್ ಮಾಡಿದ್ರ ಮಗನ, ಇಬ್ಬರು ಕುಡಿಗೆ ಹಾಕ್ಯಾಕ್ ತುಳಿತಾರ ಕಚ್ ಪಚ್ ಕಚ್ ಪಚ್. ಮಗನ ಬ್ಯಾಡ, ಊರಾಗು ನೋಡು. ಹೋಗುತ್ ಮುಂದ ಇಬ್ಬರದು ಗೆಳತಾನ ಈಗ ಕುಡಿಯತೆ ಒಂದು ಕುಚಿಕು ಸಾಂಗ್ ಹೊಡಿಲಿ ಮಗನ, ಕುಚಿಕು ಸಾಂಗ್ ಹೊಡಿಯ.
ಕುಚಿಕು ಕುಚಿಕು.
ಕುಚುಕು ಕುಚುಕು ಕುಚುಕು, ಹೇ ಕುಚುಕು ಕುಚುಕು ಕುಚುಕು, ನಾನು ಚಡ್ಡಿ ದೋಸ್ತಿ ಕನು ಕುಚುಕು, ದೋಸ್ತಿ ಮೇಲೆ ಕಾಪ ಬೇಡ ಕುಚುಕು. ಓಹೋ ಗೆಳೆಯ, ಜೀವದ್ ಗೆಳೆಯ, ನಿಂಗೆ ಶಾನಿ ಕೋಪಕನು, ಕೋಪಕ್ಕೂ ಒಂದು ಕೈ ದೋಸ್ತಿ ದಾಸ್ತಿಕನು. ಕುಚುಕು ಕುಚುಕು ಕುಚುಕು, ಹೇ ಕುಚುಕು ಕುಚುಕು ಕುಚುಕು, ದೋಸ್ತಿ ಮೇಲೆ ಕೋಪ ಬೇಡ ಕುಚುಕು, ದೋಸ್ತಿ ಮೇಲೆ ಕೋಪ ಬೇಡ ಕುಚುಕು. ಓ ಗೆಳೆಯ, ಜೀವದ್ ಗೆಳೆಯ, ನಿಂಗೆ ಶಾನಿ ಕೋಪಕನು, ಕೋಪಕ್ಕೂ ಒಂದು ಕೈ ಪ್ರೀತಿ ದಾಸ್ತಿಕನು.
ಯಪ್ಪ.
ಮಗನ, ಇನ್ನ ಬಾಳೋತನ ನಿತ್ರ ಮಾಲಕರ ಕಾಲ ಮರ್ಲೆ ಬಡಿತಾರು, ನಡಿ ಹೊರಗ.
ಯಾಕ? ಯಾದ್ರ ಸಂಬಂಧ?
ಆ.
ಯಾದ್ರ ಸಂಬಂಧ ಲೇ ಮಗನ, ಯಾದ್ರ ಸಂಬಂಧ? ನಾಟಕ ಮಾಡಾಕ ಬೆಳತನಕ ಇಲ್ಲೇ ಕುಂತೇವು, ನಾಟಕ ಮಾಡೋದ್ ಬೇಡ ಆ ಮಂಗ್ಯನ ಮಗನ, ನಡಿ ಹೋಗ್ರ.
ನಡಿಯಲೇ ಪಿಂಡ್ರಿ.